ದೇವರ ಸ್ವರೂಪದಲ್ಲಿ ದೇವರ ಹೋಲಿಕೆಗೆ ಸರಿಯಾಗಿ ಉಂಟಾಗಿರ್ತಕ್ಕಂತಹ ಮನುಷ್ಯ ಪ್ರೀತಿ, ಸತ್ಯತೆ, ನೀತಿ, ನ್ಯಾಯ, ಧರ್ಮ ಇವುಗಳನ್ನು ಅನುಸರಿಸಿ ನಡಿಬೇಕಾಗಿರ್ತಕ್ಕಂತಹ ಮನುಷ್ಯ ಕೊಲೆ, ಹಾದರ, ವ್ಯಭಿಚಾರ, ದ್ವೇಷ, ಅಸೂಹೆ, ಹೊಟ್ಟೆ ಕಿಚ್ಚು ಇವುಗಳನ್ನು ವಿಪರೀತವಾಗಿ ಮೈಗೂಡಿಸ್ಕೊಂಡು ಸಮಾಜದಲ್ಲಿ ಒಂದು ರೀತಿಯಾದಂತಹ ಭಯದ ವಾತಾವರಣವನ್ನು, ಅಪನಂಬಿಕೆಯಿಂದ ಕೂಡಿದಂತಹ ಸ್ಥಿತಿಗಳನ್ನು ಮನುಷ್ಯನು ನಿರ್ಮಾಣ ಮಾಡಿಕೊಂಡು ಒಬ್ರನ್ನೊಬ್ಬರು ಪ್ರೀತಿಸದೇನೆ, ಒಬ್ರಿಗೊಬ್ಬರು ಸ್ನೇಹಭಾವದಿಂದ ನೋಡಲಾರ್ದೇನೆ, ಒಬ್ರನ್ನೊಬ್ಬರು ನಂಬದೇನೆ ದ್ವೇಷಗಳ ಸುಳಿಗಳಲ್ಲಿ, ಹೊಟ್ಟೆ ಕಿಚ್ಚುಗಳ ಒಂದು ಭರಾಟೆಯಲ್ಲಿ ಇವತ್ತು ಮನುಷ್ಯ ಬದುಕ್ತಾ ಇರ್ತಕ್ಕಂಥದ್ದು ಬಹಳ ಬಹಳ ಶೋಚನೀಯವಾದಂತಹ ಒಂದು ಪರಿಸ್ಥಿತಿ. ಇಂಥ ಒಂದು ಪರಿಸ್ಥಿತಿಯನ್ನು ಪರಲೋಕದಲ್ಲಿರ್ತಕ್ಕಂಥ ಪರಮ ತಂದೆ ನೋಡುವಂಥ ಸಂದರ್ಭದಲ್ಲಿ ಆತನು ಎಷ್ಟೊಂದು ನೊಂದ್ಕೊಳ್ತಾನೆ ಅಂತಕ್ಕಂಥದ್ದು ಅದು ವರ್ಣಿಸೋಕ್ಕೂ ಕೂಡ ಅದ್ರ ಬಗ್ಗೆ ಮಾತಾಡೋಕ್ಕೂ ಕೂಡ ನಮಗೆ ಆಗಲ್ಲ. ಯಾಕೆಂತಂದರೆ ಯಾರೇ ಆಗಲಿ ಇವತ್ತು ನಾವುಗಳು ಹೆತ್ತಂತಹ ಮಕ್ಕಳೇ ಸಮಾಜದಲ್ಲಿ ಉನ್ನತವಾದಂತಹ ಸ್ಥಿತಿ, ಸ್ಥಾನ, ಮಾನ, ಗೌರವಗಳನ್ನು ಪಡೆದುಕೊಂಡು ಅವರ ಒಂದು ಜೀವನ ಶೈಲಿಯನ್ನು ನೋಡಿ ಅವ್ರನ್ನ ಹೆತ್ತವರನ್ನು ಅನೇಕರು ಕೂಡ ಹೊಗಳಬೇಕು, ಪ್ರಶಂಸಿಸಬೇಕು ಅಂತಕ್ಕಂಥದ್ದನ್ನು ಯಾವೊಬ್ಬ ತಂದೆ ತಾಯಿಗಳಾದರೂ ಕೂಡ ಎದುರು ನೋಡ್ತಕ್ಕಂಥದ್ದು ಸಹಜನೇ. ಪರಲೋಕದಲ್ಲಿರ್ತಕ್ಕಂತಹ ಪರಮ ತಂದೆ ಸಕಲ ಮಾನವರನ್ನು ನಿರ್ಮಾಣ ಮಾಡಿದ ಮೇಲೆ ಇದೇ ರೀತಿಯಾದಂತಹ ಆಲೋಚನೆಯನ್ನು ದೇವರು ಹೊಂದಿರುವಂಥದ್ರಲ್ಲಿ ಯಾವುದೇ ಸಂದೇಹ ಅಥವಾ ತಪ್ಪುಗಳು ಕಾಣಲಿಕ್ಕೆ ಆಗಲ್ಲ. ಆದರೆ ಈಗಾಗಲೇ ಹೇಳಿದ ಹಾಗೆ ಮನುಷ್ಯ ಈ ರೀತಿಯಾದಂತಹ ವಾತಾವರಣದಲ್ಲಿ ಬದುಕ್ತಾ ಇದ್ದಾನಂತಂದರೆ ಕಾರಣ ಏನು? ತನ್ನ ಹಾಗೆ ಇರ್ತಕ್ಕಂಥ ಒಬ್ಬ ಮನುಷ್ಯನನ್ನು ಇನ್ನೊಬ್ಬ ಮನುಷ್ಯ ಕೊಲೆ ಮಾಡ್ತಾನೆ, ಸುಳ್ಳು ಹೇಳ್ತಾನೆ, ಮೋಸ ಮಾಡ್ತಾನೆ, ಒಬ್ಬರ ಮೇಲೊಬ್ಬರು ದ್ವೇಷ, ಅಸೂಹೆ, ಅಗೆತನಗಳಿಂದ, ಹೊಟ್ಟೆ ಕಿಚ್ಚುಗಳಿಂದ ತುಂಬಿಕೊಂಡು ಸಂತೋಷ, ಸಮಾಧಾನ ಇಲ್ಲದೆ ಇರ್ತಕ್ಕಂತಹ ವಾತಾವರಣದಲ್ಲಿ ಮನುಷ್ಯ ಇವತ್ತು ಬದುಕ್ತಾ ಇದ್ದಾನಂತಂದರೆ ಇಷ್ಟಕ್ಕೂ ಕಾರಣ ಆದರೆ ಏನು ಅಂತಕ್ಕಂಥ ಒಂದು ಸಂಗತಿಯನ್ನು ನಾವು ಆಲೋಚನೆ ಮಾಡಿದ್ರೆ ಪರಿಶುದ್ಧ ಗ್ರಂಥ ಅಂದರೆ ಸತ್ಯವೇದವು ಇದಕ್ಕೆ ಭಾಳ ಸ್ಪಷ್ಟವಾದಂಥ ಉತ್ತರವನ್ನು ಕೊಡ್ತದೆ.
ಹಾಗಾದರೆ ಕೊಲೆಗಳಿಗೆ ಕಾರಣ ಏನು ಅಂತಕ್ಕಂಥದ್ದನ್ನು ಒಂದ್ಸಾರಿ ಗಮನಿಸಿದ್ರೆ, ಸತ್ಯವೇದದಲ್ಲಿರುವಂತಹ ಮೊದಲನೇ ಪುಸ್ತಕವಾಗಿರ್ತಕ್ಕಂತಹ ಆದಿಕಾಂಡ ಪುಸ್ತಕದಲ್ಲಿ ಮೊದಲನೆಯ ಕೊಲೆ, ಹತ್ಯೆ ನಡೆದಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಆದಿಕಾಂಡ ಪುಸ್ತಕದಲ್ಲಿ ಸಂಗತಿಯನ್ನು ನಾವು ಗಮನಿಸಿದ್ರೆ, ಆದಾಮನಿಗೆ ಹುಟ್ಟಿದಂತಹ ಇಬ್ಬರು ಮಕ್ಕಳು, ಆ ಇಬ್ಬರು ಮಕ್ಕಳು ಗಂಡು ಮಕ್ಕಳು, ಅವ್ರು ಯಾರು ಅಂತಂದರೆ ಕಾಯಿನ ಮತ್ತು ಹೇಬೆಲ ಅಂತೇಳಿ. ಕಾಯಿನ ಅಣ್ಣ ತಮ್ಮ ಹೇಬೆಲ. ಈ ಅಣ್ಣ ತಮ್ಮನನ್ನು ಕೊಲೆ ಮಾಡುವಂಥದ್ದನ್ನು ಆದಿಕಾಂಡ ಪುಸ್ತಕ ನಾಲ್ಕನೇ ಅಧ್ಯಾಯ ವಚನ ಎಂಟರಿಂದ ಒಂಬತ್ತನೇ ವಚನದಲ್ಲಿ ನಾವು ಗಮನಿಸ್ತೇವೆ. ಹಾಗಾದರೆ ಈ ಕೊಲೆಗೆ ಕಾರಣ ಏನು? ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಅಣ್ಣ ತಮ್ಮಂದರು, ಸಹೋದರರು ಒಬ್ಬನು ಇನ್ನೊಬ್ಬನನ್ನು ಕೊಲೆ ಮಾಡ್ತಾನಂತಂದರೆ ಕಾರಣ ಏನು? ಆ ಕಾರಣನ ನಾವು ಕಂಡಿಡ್ಕೊಂಡ್ರೆ, ಆ ಕಾರಣನ ತಿಳ್ಕೊಂಡ್ರೆ ಇಂಥ ಘಟನೆಗಳು ನಡೆಯದೇ ಇರುವ ಹಾಗೆ ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಹಾಗಾಗಿ ಸತ್ಯವೇದ ಈ ಒಂದು ಕೊಲೆಗೆ ಕಾರಣ ಏನು ಅಂತಕ್ಕಂಥದ್ದನ್ನು ತಿಳಿಸುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸೋಣ. ಹೊಸ ಒಡಂಬಡಿಕೆಯ ಪುಸ್ತಕ, ಹೊಸ ಒಡಂಬಡಿಕೆಯ ಪುಸ್ತಕದಲ್ಲಿ ಯೋಹಾನನು ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನವನ್ನು ಒಂದ್ಸಾರಿ ಗಮನಿಸಿದ್ರೆ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನೀವು ಮೊದಲಿನಿಂದಲೂ ಕೇಳಿದ ವಾಕ್ಯವಾಗಿದೆ ಅಂತ ಹೇಳ್ತಾನೆ. ಮೊದಲಿನಿಂದ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಅಂತಕ್ಕಂಥದ್ದು ದೇವರ ಒಂದು ಆಶಯ. ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಉಂಟು ಮಾಡಲ್ಪಟ್ಟಂತಹ ಪ್ರತಿ ಮನುಷ್ಯರಲ್ಲಿ ದೇವರು ಪ್ರೀತಿಯ ಸ್ವಭಾವವನ್ನಿಟ್ಟಿದ್ದಾನೆ, ಸತ್ಯ ಸ್ವಭಾವವನ್ನಿಟ್ಟಿದ್ದಾನೆ, ನೀತಿವಂತಿಕೆಯ ಸ್ವಭಾವವನ್ನಿಟ್ಟಿದ್ದಾನೆ, ಶಾಶ್ವತವಾಗಿ ಇರ್ತಕ್ಕಂತಹ ಒಂದು ಜೀವವನ್ನು ಆ ಮನುಷ್ಯರಲ್ಲಿ ಇಟ್ಟಿದ್ದಾನೆ. ಹಾಗಾಗಿ ನಾವು ಒಬ್ಬರನ್ನೊಬ್ಬರು ಪ್ರೀತಿ ಪ್ರೀತಿಸಬೇಕೆಂಬುದೇ ನಾವು ಮೊದಲಿನಿಂದಲೂ ಕೇಳಿದ ವಾಕ್ಯವಾಗಿದೆ.
ಹಾಗಾದರೆ ಈ ರೀ ಪ್ರೀತಿಸಬೇಕು ಅನ್ನುವಂತಹ ಈ ಒಂದು ಆಜ್ಞೆಯನ್ನು ಮೀರಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಕೊಲೆ ಮಾಡ್ತಾನಂತಂದರೆ ಕಾರಣ ಏನು ಅಂತಂದರೆ, ಹನ್ನೆರಡನೇ ವಚನದಲ್ಲಿ ಹೇಳ್ತಾನೆ, ಕೆಡುಕನಿಂದ ಹುಟ್ಟಿ ತನ್ನ ತಮ್ಮನನ್ನು ಕೊಂದು ಹಾಕಿದ ಕಾಯಿನನಂತೆ ನಾವು ಇರಬಾರದು ಅಂತ ಹೇಳ್ತಾನೆ. ದೇವರಿಂದ ಹುಟ್ಟಿದಂತಹ ವ್ಯಕ್ತಿ, ದೈವಿಕ ಸ್ವಭಾವಗಳನ್ನು ಒಳಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಹಾಗೇ ಇರುವಂತಹ ಇನ್ನೊಬ್ಬ ವ್ಯಕ್ತಿಯನ್ನ ಕೊಲೆ ಮಾಡೋದಕ್ಕೆ ಸಾಧ್ಯವಿಲ್ಲ ಸಾಧ್ಯವಿಲ್ಲ. ಹಾಗಾದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನ ಕೊಲೆ ಮಾಡ್ತಾನಂತಂದ್ರೆ ಆ ವ್ಯಕ್ತಿ ಯಾರಿಂದ ಹುಟ್ಟಿದಾನಂತಂದ್ರೆ ಅವನು ದೇವರಿಂದ ಹುಟ್ಟಿದಂತಹ ವ್ಯಕ್ತಿಯಲ್ಲ, ಆ ವ್ಯಕ್ತಿ ಕೆಡುಕನಿಂದ ಹುಟ್ಟಿದಾನೆ ಅಂತ ಹೇಳ್ತಾನೆ. ಕೆಡುಕನಿಂದ ಅಂತಂದ್ರೆ ಕೆಡುಕನ ಆಲೋಚನೆಗಳಿಂದ ತುಂಬಿಕೊಂಡವನಾಗಿ ಕೆಡುಕನ ಆಲೋಚನೆಗಳನ್ನೇ ತನ್ನ ಬದುಕಿನಲ್ಲಿ ತೋರ್ಪಡಿಸುವನಾಗಿದ್ದಾನೆ. ಹಾಗಾಗಿ ಕಾಯಿನನು ಅಂತೆ ನಾವಿರಬಾರ್ದು. ಯಾಕೆ ಇರಬಾರ್ದು ಅಂತಂದ್ರೆ ಕಾಯಿನನು ಕೆಡುಕನಿಂದ ಹುಟ್ಟಿದಾನೆ. ಕೆಡುಕನ ಆಲೋಚನೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಆ ಕೆಡುಕನ ಆಲೋಚನೆಗಳನ್ನೇ ಕಾರ್ಯರೂಪದಲ್ಲಿ ತರ್ತಾ ಇದ್ದಾನೆ. ಹಾಗಾಗಿ ನಾವು ಕಾಯಿನನಂತೆ ಇರಬಾರ್ದು. ಯಾವ ಕಾರಣದಿಂದ ಅವನನ್ನು ಕೊಂದು ಹಾಕಿದನು? ರೀಸನ್ ಹೇಳ್ತಿದ್ದಾನೆ. ಸೊ ಕಾಯಿನನು ತನ್ನ ತಮ್ಮನಾದಂತಹ ಏಬೇಲನನ್ನ ಯಾವ ಕಾರಣದಿಂದ ಕೊಂದು ಹಾಕಿದ? ಕೊಲೆ ಮಾಡೋದಕ್ಕೆ ಕಾರಣ ಏನು? ಹತ್ಯೆ ಮಾಡೋದಕ್ಕೆ ಕಾರಣ ಏನು ಅಂತಂದ್ರೆ ಸತ್ಯವೇದ ಬಹಳ ಸ್ಪಷ್ಟವಾಗಿ ಆ ಕಾರಣವನ್ನು ಇವತ್ತು ನಮಗೆ ತಿಳಿಸ್ತಾ ಇದೆ. ಏನ ಕಾರಣ ಅಂತಂದ್ರೆ ತನ್ನ ಕೃತ್ಯಗಳು ಕೆಟ್ಟವುಗಳು, ತನ್ನ ತಮ್ಮನ ಕೃತ್ಯಗಳು ನೀತಿಗೆ ಸರಿಯಾದವುಗಳೂ ಆಗಿದ್ದದ್ದರಿಂದಲೇ ಅಂತ ಹೇಳ್ತಾನೆ. ರೀಸನ್, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಯಾಕೆ ದ್ವೇಷ ಮಾಡ್ತಾನಂತಂದ್ರೆ, ಒಬ್ಬ ವ್ಯಕ್ತಿ ತಾನು ನಂಬಿದಂತಹ ನಂಬಿಕೆಯನ್ನ ಇತರರಲ್ಲಿ ಕಾಣದೇ ಇದ್ದಂಥ ಸಂದರ್ಭದಲ್ಲಿ, ತಾನು ಅನುಸರಿಸುವಂತಹ ಕ್ರಿಯೆಗಳನ್ನು ಇತರರಲ್ಲಿ ಕಾಣದೇ ಇದ್ದಂಥ ಸಂದರ್ಭದಲ್ಲಿ, ತನ್ನ ಕ್ರಿಯೆಗಳು ತನ್ನ ಕೃತ್ಯಗಳು ಕೆಟ್ಟವುಗಳು, ತನ್ನ ತಮ್ಮನ ಕೃತ್ಯಗಳು ನೀತಿಗೆ ಸರಿಯಾದವುಗಳೂ ಆಗಿದ್ದರಿಂದಲೇ ಕೊಲೆ ನಡೀತಾ ಇದೆ, ಕೊಲೆಗಳಾಗ್ತಾ ಇದ್ದಾವೆ. ಭೇದಾಭಿಪ್ರಾಯದಿಂದ, ಭೇದವುಳ್ಳ ಕೃತ್ಯಗಳಿಂದ ಕೊಲೆಗಳಾಗೋದಕ್ಕೆ ಕಾರಣ ಆಗ್ತಾ ಇದೆ. ಅದಕ್ಕೆ ಕೊರಿಂಥ ಪತ್ರಿಕೆಯಲ್ಲಿ ಅಪೊಸ್ತಲನಾದಂಥ ಪೌಲನು ಕೊರಿಂಥದಲ್ಲಿರ್ತಕ್ಕಂಥ ದೇವರ ಸಭೆಗೆ ಹೇಳ್ತಾ ಇದ್ದಾನೆ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಲಿ ಅಂತ ಹೇಳ್ತಾನೆ. ನಿಮ್ಮಲ್ಲಿ ಭೇದಗಳಿರಬಾರ್ದು ಅಂತ ಹೇಳ್ತಾನೆ. ಭೇದಗಳಿದ್ರೆ ಏನಾಗುತ್ತೆ ಅಂತಂದ್ರೆ, ಭೇದಗಳಿದ್ರೆ ಪರಸ್ಪರ ವಿರೋಧಗಳು ಉಂಟಾಗ್ತವೆ.
ಅಸೂಹೆ ಉಂಟಾಗುತ್ತೆ, ಅಗೆತನ ಉಂಟಾಗುತ್ತೆ, ಹೊಟ್ಟೆ ಕಿಚ್ಚುಗಳು ಉಂಟಾಗ್ತವೆ. ಹಾಗಾಗಿ ನೀವೆಲ್ಲರೂ ಒಂದೇ ಮನೆ ಅಂತವರು, ಒಂದೇ ಮನೆ ಅಂತವರು, ನಿಮ್ಮೆಲ್ರಿಗೂ ಒಬ್ಬನೇ ತಂದೆ ಅಂತೇಳಿ ಎಫೆಸ ಪತ್ರಿಕೆಯಲ್ಲಿ ಹೇಳ್ತಾನೆ. ನಿಮ್ಮೆಲ್ರಿಗೂ ಕರ್ತನೂ ಒಬ್ಬನೇ, ನಿಮ್ಮೆಲ್ರಿಗೂ ಭರವಸೆ ಒಂದೇ, ಸ್ನಾನ ದೀಕ್ಷೆ ಒಂದೇ. ಸೊ ಒಂದೇ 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 ಆಗಿರ್ತಕ್ಕಂತಹ ಈ ಈ ಒಂದೇ ಅವುಗಳಲ್ಲಿ ನೀವೆಲ್ಲರೂ ಒಂದಾಗಿರಬೇಕು. ಒಂದಾಗಿದ್ದಾಗ ಈ ಆಲೋಚನೆಗಳು ಕೊಲೆಗಳಾಗಿ ಮಾರ್ಪಡೋದಕ್ಕೆ ಸಾಧ್ಯ ಇಲ್ಲ. ಯಾತಕ್ಕೋಸ್ಕರ ಕಾಯಿನನು ತನ್ನ ತಮ್ಮನಾದಂತಹ ಏಬೇಲನನ್ನು ಕೊಂದು ಹಾಕಿದ ಅನ್ನೋದಕ್ಕೆ ಸ್ಪಷ್ಟವಾದಂಥ ಕಾರಣ ಸತ್ಯವೇದ ಕೊಡ್ತಾ ಇದೆ. ಯಾಕೆಂತಂದ್ರೆ ತನ್ನ ಕೃತ್ಯಗಳು ಕೆಟ್ಟವುಗಳು, ಕಾಯಿನನ ಕೃತ್ಯಗಳು ಕೆಟ್ಟವುಗಳು, ಹೇಬೆಲನ ಕೃತ್ಯಗಳು ನೀತಿಗೆ ಸರಿಯಾದವುಗಳು ಆಗಿದ್ದರಿಂದಲೇ ಕೊಲೆ ಆಗ್ತಾ ಇದೆ. ಹಾಗಾಗಿ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ, ನೀತಿಗೂ ದುರ್ನೀತಿಗೂ, ಸತ್ಯಕ್ಕೂ ಅಸತ್ಯಕ್ಕೂ ನಿರಂತರವಾದಂಥ ಹೋರಾಟ ನಡೀತಾ ಇರ್ತದೆ. ಹಾಗಾಗಿ ನೀತಿ ಅನೀತಿ ಎರಡೂ ಜೋಡಿಯಾಗಕ್ಕೆ ಸಾಧ್ಯ ಇಲ್ಲ. ಧರ್ಮ ಅಧರ್ಮ ಯಾವತ್ತೂ ಕೂಡ ಜೋಡಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳಕು ಕತ್ತಲೆ ಎರಡು ಒಟ್ಟಿಗೆ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀತಿ ಕೃತ್ಯಗಳು ಕೆಟ್ಟ ಕೃತ್ಯಗಳು ಭಿನ್ನವಾಗಿರ್ತವೆ ಭಿನ್ನವಾಗಿರ್ತವೆ. ಕಾಯಿನನು ಏನಕ್ಕೋಸ್ಕರ ಹೇಬೆಲ್ನ ಕೊಲೆ ಮಾಡಿದ ಅಂತಂದ್ರೆ ತನ್ನ ಕೃತ್ಯಗಳು ಕೆಟ್ಟವುಗಳು, ತನ್ನ ತಮ್ಮನ ಕೃತ್ಯಗಳು ನೀತಿಗೆ ಸರಿಯಾದವುಗಳಾಗಿದ್ದರಿಂದಲೇ ಅಂತೇಳಿ ಕೊಲೆಗೆ ಕಾರಣ ಒಂದು. ಇನ್ನು ಮುಂದುವರೆದ ಭಾಗದಲ್ಲಿ ಸಂಗತಿಯನ್ನ ಗಮನಿಸಿದ್ರೆ ದೇವರು ತನ್ನ ಪ್ರಜೆಗಳಾದಂತಹ ಇಸ್ರಾಯೇಲರಿಗೆ ಹೋಶೇಯನ ಗ್ರಂಥದಲ್ಲಿ ಸಂಗತಿಯನ್ನ ತಿಳಿಸುವಂಥದ್ದನ್ನ ಒಂದ್ಸರಿ ಗಮನಿಸೋಣ. ಹೋಶೇಯನ ಗ್ರಂಥ ನಾಲ್ಕನೇ ಅಧ್ಯಾಯ ವಚನ ಒಂದು ಮತ್ತು ಎರಡನೇ ಮೂರನೇ ವಚನ ಒಂದ್ಸರಿ ಗಮನಿಸೋಣ. ಇಸ್ರಾಯೇಲ್ಯರೇ, ಯೆಹೋವನ ವಾಕ್ಯವನ್ನು ಕೇಳಿರಿ. ಯೆಹೋವನು ದೇಶ ನಿವಾಸಿಗಳ ಮೇಲೆ ವಿವಾದ ಹಾಕಿದ್ದಾನೆ. ವಿವಾದ ಹಾಕಿದ್ದಾನೆ ಅಂತೇಳಿ ದೇಶ ನಿವಾಸಿಗಳ ಮೇಲೆ ವಿವಾದ ಹಾಕಿದ್ದಾನೆ, ದೇವರೇ ವಿವಾದ ಹಾಕಿದ್ದಾನಂತೆ. ಯಾಕೆ ವಿವಾದ ಹಾಕಿದ್ದಾನೆ, ಯಾಕೆ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಯಾಕೆಂದ್ರೆ ಪ್ರೀತಿ, ಸತ್ಯತೆ, ದೇವಜ್ಞಾನಗಳು ದೇಶದಲ್ಲಿಲ್ಲ, ದೇಶದಲ್ಲಿಲ್ಲ. ಪ್ರೀತಿ ಇಲ್ಲ, ಸತ್ಯತೆ ಇಲ್ಲ, ದೇವಜ್ಞಾನ ಇಲ್ಲ, ದೈವಿಕವಾದಂಥ ಜ್ಞಾನ ಇಲ್ಲ, ದೈವಿಕವಾದಂಥ ಚಿಂತನೆಗಳಿಲ್ಲ, ದೇವರ ಆಜ್ಞೆಗಳನ್ನು ಕೈಕೊಂಡು ನಡೀತಕ್ಕಂಥವರಿಲ್ಲ. ಹಾಗಾಗಿ ಏನಾಗ್ತಾ ಇದೆ ಅಂತಂದ್ರೆ ದೇಶದಲ್ಲಿ ಇಲ್ಲ. ಸೊ ಇಲ್ಲ ಅಂದ್ರೆ ಏನಾಗುತ್ತೆ? ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಸುಳ್ಳು ಸಾಕ್ಷಿಗಳು ಎದ್ದೇಳ್ತವೆ, ನರಹತ್ಯೆಗಳು, ಕಳ್ಳತನ, ವ್ಯಭಿಚಾರ ಇವುಗಳೇ ನಡೆಯುತ್ತವೆ, ದೊಂಬಿಗಳು ಆಗುತ್ತಲಿವೆ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಕೊಲೆಗಳಾಗಕ್ಕೆ ಕಾರಣ ಏನು? ಅತ್ಯಾಚಾರಗಳಾಗೋದಕ್ಕೆ ಕಾರಣಗಳೇನು? ನರಹತ್ಯೆ ಆಗ್ಲಿಕ್ಕೆ ಕಾರಣಗಳೇನು? ದೊಂಬಿಗಳಾಗೋದಕ್ಕೆ ಕಾರಣಗಳೇನು? ಕಳ್ಳತನ ಆಗೋದಕ್ಕೆ ಕಾರಣಗಳೇನು? ಸತ್ಯವೇದ ಬಹಳ ಸ್ಪಷ್ಟವಾಗಿ ತಿಳಿಸ್ತದೆ. ಯಾಕೆ ಅಂತಂದ್ರೆ ಪ್ರೀತಿ ಇಲ್ಲ, ಸತ್ಯತೆ ಇಲ್ಲ, ದೇವಜ್ಞಾನಗಳಿಲ್ಲ, ದೇವಜ್ಞಾನಗಳಿಲ್ಲ. ಇದು ರೀಸನ್, ಇದು ರೀಸನ್.
ದೇವಜ್ಞಾನ, ಪ್ರೀತಿ, ಸತ್ಯತೆ ಈ ಯಾವ ಯೂನಿವರ್ಸಿಟಿಲಿ ಕಲಿಸ್ಕೊಡಲ್ಲ, ಯಾವ ಶಾಲಾ ಕಾಲೇಜುಗಳಲ್ಲೂ ಕಲಿಸ್ಕೊಡಲ್ಲ. ಸತ್ಯವೇದ ಇದನ್ನು ನಮ್ಗೆ ಕಲಿಸ್ಕೊಡ್ತಾ ಇದೆ ಪ್ರಿಯರೇ. ಕ್ರೈಸ್ತರಾಗಿ ಇವತ್ತು ನಾವು ಇವುಗಳನ್ನು ಮೈಗೂಡಿಸಿಕೊಂಡು ನಮ್ಮ ಮಕ್ಕಳಿಗೆ ನಮ್ಮ ಕ್ರಿಯೆಗಳಲ್ಲಿ ತೋರಿಸುವುದರ ಮೂಲಕ ಈ ಪ್ರೀತಿ, ಸತ್ಯತೆ, ದೈವ ಜ್ಞಾನಗಳನ್ನು ನಾವು ನಮ್ಮ ಬದುಕಿನಲ್ಲಿ ತೋರ್ಪಡಿಸಿದಾಗ ಖಂಡಿತ ಇವು ಯಾವೂ ಕೂಡ ನಡೆಯೋದಕ್ಕೆ ಸಾಧ್ಯವಿಲ್ಲ. ಸಂಗತಿಯನ್ನು ಒಂದ್ಸಾರಿ ಗಮನಿಸೋಣ ಮತ್ತೆ ಮುಂದಕ್ಕೆ. ಯಾತಕ್ಕೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳು ನಡೀತವೆ ಅಂತ ಅನ್ನೋದಕ್ಕೆ ಹಿಬ್ರಿಯರಿಗೆ ಬರೆದ ಪತ್ರಿಕೆಯ ನಂತರ ಯಾಕೋಬನ ಪತ್ರಿಕೆ ಬರ್ತದೆ. ಆ ಯಾಕೋಬನ ಪತ್ರಿಕೆಯಲ್ಲಿ ಸಂಗತಿಯನ್ನು ಒಂದ್ಸಾರಿ ಗಮನಿಸೋಣ. ನಾಲ್ಕನೇ ಅಧ್ಯಾಯ, ಯಾಕೋಬನ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ವಚನ ಒಂದರಲ್ಲಿ, ನಿಮ್ಮಲ್ಲಿ ಯುದ್ಧಗಳು ಕಾದಾಟಗಳು ಎಲ್ಲಿಂದ ಹುಟ್ಟುತ್ತವೆ? ಒಂದು ದೇಶದ ಮೇಲೆ ಇನ್ನೊಂದು ದೇಶಕ್ಕೆ ಯುದ್ಧ, ಒಂದು ಜನಾಂಗ ಇನ್ನೊಂದು ಜನಾಂಗಕ್ಕೆ ಯುದ್ಧ, ಒಂದು ಕುಟುಂಬ ಇನ್ನೊಂದು ಕುಟುಂಬಕ್ಕೆ ಯುದ್ಧಗಳು, ಹೋರಾಟಗಳು, ಕಾದಾಟಗಳು ಎಲ್ಲಿಂದ ಹುಟ್ಟುತ್ತವೆ? ಯಾಕೆ ಬಂದು ಇವು ಅಂತಂದ್ರೆ ಉತ್ತರ ಹೇಳ್ತಾನೆ, ನಿಮ್ಮ ಇಂದ್ರಿಯಗಳಲ್ಲಿ ಹೋರಾಡುವ ಭೋಗಾಶೆಗಳಿಂದಲೇ ಅಲ್ಲವೇ ಅಂತ ಹೇಳ್ತಾನೆ. ನಿಮ್ಮ ಇಂದ್ರಿಯಗಳಲ್ಲಿ ಉಂಟಾಗುವಂಥ ಭೋಗಾಶೆಗಳು, ಭೋಗಾಶೆಗಳು, ಇಂದ್ರಿಯ, ಕಣ್ಣು, ಕಣ್ಣಿನಾಶೆ, ಶರೀರ, ಶರೀರದಾಶೆ, ಇಂದ್ರಿಯಗಳು, ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಯಾವ್ಯಾವು? ಚರ್ಮ, ನಾಲಿಗೆ, ಕಣ್ಣು, ಕಿವಿ, ಮೂಗು. ಪಂಚೇಂದ್ರಿಯಗಳು. ನಿಮ್ಮ ಇಂದ್ರಿಯಗಳಲ್ಲಿ ಹೋರಾಡುವಂಥ ಭೋಗಾಶೆಗಳು, ಕಣ್ಣಿನಾಶೆ, ಶರೀರದಾಶೆ, ಬದುಕು ಬಾಳಿನ ಡಂಬ, ಇವು ಹೋರಾಡ್ತಾ ಇದ್ದಾವೆ, ಹೋರಾಡ್ತಾ ಇದ್ದಾವೆ. ಸೊ ಹಾಗಾಗಿ ನಿಮ್ಮಲ್ಲಿ ಕಾದಾಟಗಳು ಎಲ್ಲಿಂದ ಹುಟ್ಟಾಗ್ತವೆ ಅಂತಂದ್ರೆ ನಿಮ್ಮ ಇಂದ್ರಿಯಗಳಲ್ಲಿ ಹೋರಾಡುವ ಭೋಗಾಶೆಗಳಿಂದಲೇ ಅಲ್ಲವೇ ಅಂತ ಹೇಳ್ತಾರೆ. ಇದು ಕಾರಣವನ್ನ ಸತ್ಯವೇದ ಇವತ್ತು ನಮಗೆ ತಿಳಿಸ್ತಾ ಇದೆ ಪ್ರಿಯರೇ. ಹಾಗಾಗಿ ಸಮಾಜದಲ್ಲಿ ಈ ಒಂದು ಕೆಟ್ಟ ಪರಿಸ್ಥಿತಿಗಳು ಯಾಕೆ ಬರ್ತಾ ಇದ್ದಾವೆ? ಪ್ರತಿಯೊಬ್ಬರಿಗೂ ಕೂಡ ದೇವಜ್ಞಾನದ ಅವಶ್ಯಕತೆ ಇದೆ, ದೈವಿಕ ಚಿಂತನೆಗಳ ಅವಶ್ಯಕತೆ ಇದೆ. ಮನುಷ್ಯ ತಾನು ಯಾರು, ಯಾತಕ್ಕೋಸ್ಕರ ಈ ಭೂಮಿ ಮೇಲೆ ಬದುಕ್ತಾ ಇದ್ದಾನೆ, ಈ ಬದುಕು ಮುಗಿದ ಮೇಲೆ ಆತನ ಮುಂದಿನ ಸ್ಥಿತಿ ಏನು, ಇವ್ ಇವೆಲ್ಲವುಗಳ ವಿಷಯವಾದಂತಹ ತಿಳುವಳಿಕೆ, ಅರಿವು ಪ್ರತಿ ಮನುಷ್ಯನಿಗೂ ಕೂಡ ಬಂದಾಗ ಸಮಾಜ ಅದ್ಭುತವಾದಂಥ ಸಮಾಜವಾಗಿ ನಿರ್ಮಾಣ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಪ್ರಿಯರೇ. ದೈವಿಕ ಜ್ಞಾನದ ಕೊರತೆಯಿಂದಾಗಿ ಮನುಷ್ಯ ತಾನು ನಿಜಕ್ಕೂ ಯಾರು, ಈ ದೇಹದಲ್ಲಿ ನಾನು ಎಷ್ಟು ಕಾಲ ವಾಸ ಮಾಡ್ತೇನೆ, ಈ ದೇಹ ಬಿಟ್ಟು ಹೋದ್ಮೇಲೆ ನಾನು ಅಂದರೆ ಆತ್ಮ, ಆತ್ಮಕ್ಕೆ ಸಾವಿಲ್ಲ, ನಿರಂತರವಾಗಿ ನಿತ್ಯವಾಗಿರ್ತಕ್ಕಂತಹ ಈ ಆತ್ಮನ್ನ ಎಲ್ಲಿಗೆ ಸೇರಿಸ್ಬೇಕಾಗಿದೆ, ನಾನು ಎಲ್ಲಿಗೆ ಸೇರಿಸ್ಬೇಕಾಗಿದೆ? ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಇಬ್ರಿಯ ಪತ್ರಿಕೆಯಲ್ಲಿ ಅನೇಕ ಸಂಗತಿಗಳನ್ನು ನಾವು ಗಮನಿಸ್ತೇವೆ. ಅಬ್ರಹಾಮ, ಈಸಾಕ್, ಯಾಕೋಬ್ ಇವರೆಲ್ಲರೂ ಕೂಡ ದೂರದಲ್ಲಿರ್ತಕ್ಕಂಥ ಪ್ರವಾಸಿಗಳ ಹಾಗೆ ಈ ಭೂಮಿ ಮೇಲೆ ಬದುಕಿದ್ರು ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರು ಇವರೆಲ್ಲ. ಅಬ್ರಹಾಮ ದೊಡ್ಡ ಶ್ರೀಮಂತ, ಅಬ್ರಹಾಮನ ಹೊಟ್ಟೆಲಿ ಹುಟ್ಟಿದಂತಹ ಈಸಾಕ ದೊಡ್ಡ ಶ್ರೀಮಂತ, ಯಾಕೋಬನು ಕೂಡ. ಇವರೆಲ್ಲರೂ ಕೂಡ ಭೂಮಿ ಮೇಲೆ ಯಾವ ರೀತಿ ಬದುಕು ಬದುಕಿದ್ರು ಅಂತಂದ್ರೆ, ನಾವು ದೂರದಲ್ಲಿರ್ತಕ್ಕಂಥ ಪ್ರವಾಸಿಗಳು, ನಾವು ಟೂರಿಸ್ಟ್ಗಳು, ನಾವು ನಮ್ಮ ಮನೆ ಅಲ್ಲಿದೆ, ನಮ್ಮ ಬದುಕು ಅಲ್ಲಿದೆ, ನಾವು ಅಲ್ಲಿಗೆ ಹೋಗ್ಬೇಕಾಗಿದೆ. ಹಾಗಾಗಿ ಈ ಭೂಮಿ ಮೇಲೆ ಪ್ರವಾಸಿಗಳು ಪರದೇಶಿಗಳ ಹಾಗೆ ಗುಡಾರಗಳಲ್ಲಿ ವಾಸ ಮಾಡಿದ್ರು ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಅವ್ರಿಗೆ ಗೊತ್ತು ನಾವು ಯಾರು, ನಾವು ಯಾಕೆ ಇಲ್ಲಿದ್ದೀವಿ, ನಾವು ಎಲ್ಲಿಗೆ ಹೋಗ್ಬೇಕಾಗಿದೆ ಅನ್ನುವಂತಹ ದೈವಿಕ ಚಿಂತನೆಗಳು, ದೈವಿಕ ಜ್ಞಾನಗಳು ಗೊತ್ತವರಿಗೆ ಗೊತ್ತವರಿಗೆ ಅದಕ್ಕೋಸ್ಕರ ಈ ರೀತಿ ಬದುಕನ್ನು ಬದುಕಿದ್ರು ಅವರು. ಹಾಗಾಗಿ ಪ್ರಿಯರೇ, ಕ್ರೈಸ್ತರಾದಂಥ ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ದೇವರು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾನೆ. ನಾವು ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ. ಪ್ರತಿ ಮನುಷ್ಯರಿಗೂ ಕೂಡ ದೈವಿಕ ಚಿಂತನೆಗಳನ್ನು ಬಿತ್ತುವಂಥ ಕೆಲಸ ಆಗಬೇಕು. ಅವ್ನು ಕೇಳ್ತಾನೋ ಕೇಳಲ್ವೋ ಅದು ಎರಡನೇ ವಿಷಯ. ನಮ್ಮ ಕೆಲಸ ಏನು ಅಂತಂದರೆ ದೈವಿಕ ಜ್ಞಾನವನ್ನು, ದೈವಿಕ ಚಿಂತನೆಗಳನ್ನು, ಸತ್ಯವೇದದಲ್ಲಿರ್ತಕ್ಕಂಥ ದೈವಿಕ ಸಂಕಲ್ಪಗಳನ್ನು ಪ್ರತಿ ಮನುಷ್ಯರಿಗೂ ಕೂಡ ಸಾರಬೇಕಾದಂಥ ಅವಶ್ಯಕತೆ ನಮ್ಮದಿದೆ. ಅದನ್ನು ನಾವು ಅನುಸರಿಸ್ಬೇಕು. ಆ ಆಜ್ಞೆಗಳನ್ನು ನಾವು ಕೈಕೊಂಡು ನಡಿಬೇಕು, ನಮ್ಮ ಮಕ್ಕಳಿಗೂ ಕಲಿಸ್ಬೇಕು, ನಾವು ನಡೆದು ಇತರರಿಗೆ ನಡೆಯುವ ಹಾಗೆ ನಾವು ಬೋಧನೆ ಮಾಡಬೇಕಾಗಿದೆ. ಇದು ನಮ್ಮ ಜವಾಬ್ದಾರಿ. ಯಾತಕ್ಕೋಸ್ಕರ ಕೊಲೆಗಳು, ಯಾತಕ್ಕೋಸ್ಕರ ವ್ಯಭಿಚಾರ, ಯಾತಕ್ಕೋಸ್ಕರ ಕಳ್ಳತನ? ಕಾರಣಗಳಿವು, ಕಾರಣಗಳಿವು. ಹಾಗಾಗಿ ಕಾರಣಗಳನ್ನು ಕಂಡುಕೊಂಡು, ಪರಿಹಾರವನ್ನು ಕಂಡುಕೊಂಡು ಆ ರೀತಿಯಾದಂಥ ಬದುಕನ್ನು ಬದುಕಿ ಅನೇಕರಿಗೆ ಆದರ್ಶವಾಗಿ ಮಾದರಿಯಾಗಿ ಜೀವಿಸ್ಲಿಕ್ಕೆ ಆಗ್ತಕ್ಕಂಥ ದಿಕ್ಕಿಗೆ ನಾವೆಲ್ಲರೂ ಕೂಡ ಯಶಸ್ವಿ ಆಗೋಣ. ನಮ್ಮನ್ನು ಯಶಸ್ವಿಗೊಳಿಸಲಿ ಎಂಬುದಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಈ ಬದುಕನ್ನು ಸಾರ್ಥಕಗೊಳಿಸ್ಕೊಳ್ಳೋಣ. ದೇವರು ನಮ್ಮನ್ನು ಆಶೀರ್ವದಿಸಲಿ, ಬಲಪಡಿಸಲಿ. ಆಮೇನ್. ಎಲ್ರಿಗೂ ವಂದನೆಗಳು.